ಏನಿದು, ಅಣ್ಣ ಮತ್ತು ಗಂಗಾ ಹೊಲಕ್ಕೆ ಬರ್ತಂದ್ರು, ಇನ್ನೂ ಬರಲೇ ಇಲ್ಲ. ಇರಲಿ, ಅವ್ರು ಬರೋ ಮಾಡಿ ಇಲ್ಲೇ ಕೆಲಸ ಮಾಡಿದ್ರಾಯ್ತು.
ನೇಗಿಲ ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಓ, ಫಲವನ್ನು ಬಯಸದೆ ರತಿ ಸುಖ ಗೆಳಸದೆ ಕರ್ಮವೇ ಹತರ ಸಾಧನವು. ಕಷ್ಟದೊಳನ್ನವು ದುಡಿವನೆ ತ್ಯಾಗಿ, ಸೃಷ್ಟಿ ನಿಯಮದೊಳಗವನೇ ಭೋಗಿ.
ರೀ ಮಿಸ್ಟರ್, ಈ ಊರಲ್ಲಿ ಶ್ರೀಮಂತ ಜೈರಾವ್ ಸಾವ್ಕಾರ್ ಜಮೀನು ಎಲ್ಲಿ ಬರ್ತದೆ ಸ್ವಲ್ಪ ಹೇಳ್ತೀರಾ?
ಓ, ಜೇರ ಸಾಕರ್ ಹೊಲವ? ಇಲ್ಲೇ ನಮ್ಮ ಹೊಲದ ಬಾಜು 300 ಎಕರೆ ಡಾಗ್ ಐತಲ್ರಿ, ಅದ ನೋಡ್ರಿ.
ಶಂಕರ್, ನೀನೇನಿಲ್ಲಿ? ಕೈಯಲ್ಲಿ ಸಲಕಿ, ಉಟ್ಟಿರುವುದು ಲಪಾಟಿ, ಇದೇನಿದು ನಿನ್ ವೇಷ?
ಏ ಶೀಲಾ, ನೀ ಏನ್ ಇಲ್ಲಿ? ಇದು ಕನಸು ನನಸು ಒಂದು ಗೊತ್ತಾತಲ್ಲ.
ಶಂಕರ್, ಇದೇ ನಮ್ಮೂರು. ಈ ಊರಿನ ಜೈರಾವ್ ಸಾವ್ಕಾರ ನನ್ ಸ್ವಂತ ಅಣ್ಣ. ಅಂದ ಹಾಗೆ ನೀನು?
ನನ್ನದು ಇದೇ ಊರು ಶೀಲಾ. ನನ್ನ ಅಣ್ಣ ಅತ್ತಿಗೆ ಬರ್ತಾನಂದರು, ಅವ್ರದೇ ದಾರಿ ಕಾಯ್ತಾ ಇದ್ದೆ.
ಅಬ್ಬಾ, ಎಂತ ಆಶ್ಚರ್ಯ ನೋಡಿದೆ ಶಂಕರ್. ನಮ್ಮಿಬ್ಬರದು ಒಂದೇ ಊರಾದ್ರೂ ಗೊತ್ತೇ ಆಗ್ಲಿಲ್ಲ. ಎಲ್ಲಿ ನಮ್ಮಿಬ್ಬರ ಪ್ರೀತಿ ಮುರಿದ್ಬಿಡ್ತು ಅನ್ಕೊಂಡಿದ್ದೆ, ಮತ್ತೆ ಆ ದೇವರು ನಮ್ಮನ್ನು ಒಂದ್ಗೂಡಿಸಿದ. Shankar, I love you Shankar, I
ನಿಲ್ಲು ಶೀಲಾ, ಇನ್ನು ಮುಂದೆ ನಮ್ಮ ನಿಮ್ಮ ಪ್ರೀತಿ ಮುಂದುವರಿಯೋದಿಲ್ಲ.
ಶಂಕರ್, ಏನ್ ಮಾತಾಡ್ತಿದ್ಯಾ ನೀನು? ನಮ್ಮಿಬ್ಬರ ಪ್ರೀತಿ ಬಗ್ಗೆ ಎಷ್ಟೊಂದು ಆಸೆ ಕನಸುಗಳನ್ನು ಕಟ್ಟಿಕೊಂಡಿದ್ದೆ ಅಂತ ಗೊತ್ತು ತಾನೇ ನಿನ್ಗೆ?
ಆಸೆ ಕಟ್ಟಿಕೊಂಡದು ನಿಜ ಶೀಲಾ. ಆಗ ನೀನ್ ಯಾರು ಅನ್ನೋದು ನನಗೆ ಗೊತ್ತಿಲ್ಲ, ನಾನು ಯಾರು ಅನ್ನೋದು ನಿನಗೆ ಗೊತ್ತಿರಲಿಲ್ಲ. ನಮ್ಮಿಬ್ಬರ ಪ್ರೀತಿಗೆ ನಿಸರ್ಗವೇ ಮಿಲನ ಹಾಡಿತ್ತು.
ಶಂಕರ್, ಹಾಗಂದ ಮಾತ್ರಕ್ಕೆ ನನ್ನನ್ನು ಸಾಕಲಿಕ್ಕೆ ಆಗೋದಿಲ್ಲ ಅಂತ ನೇರವಾಗಿ ಹೇಳ್ತಾ ಇದ್ದೀಯಾ? ನೋಡು ಶಂಕರ್, ಮುಂಚೆ ನಾವು ಹೇಗಿದ್ವೋ ಹಾಗೆ ಇದ್ದು ಬಿಡೋಣ. ಯಾವ ಶ್ರೀಮಂತಿಕೆ ಬೇಡ, ಆಸ್ತಿನೂ ಬೇಡ, ನಡೆ ಹೋಗೋಣ.
ನಿಲ್ಲು ಶೀಲಾ, ನಾನೊಬ್ಬ ಮಾಮೂಲಿ ರೈತನ ತಮ್ಮ, ಮೇಲಾಗಿ ನೌಕರಿ ಸದ್ಯಕ್ಕಿಲ್ಲ. ಬಡವರ ಮನೆಯಲ್ಲಿ ಹಿಂಡಿ ರೊಟ್ಟಿ ತಿಂದು ಜೀವನ ಮಾಡುವ ಜನ ನಾವು. ಸಿರಿ ಸಂಪದದಲ್ಲಿ ಬೆಳೆದ ನಿನ್ನಂತ ಸುಕನ್ಯಾ ಮನೆಯನ್ನ ನನ್ನಂತ ಬಡವರ ಮನೆಗೆ ಕರೆದುಕೊಂಡು ಬಂದರೆ ಆ ಶಾಪ ನನಗೆ ತಟ್ಟದೆ ಬಿಡಲು ಶೀಲಾ, ತಪ್ಪದೆ ಬಿಡಲ್ಲ.
ನೋಡು ಶಂಕರ್, ಹೇಗೂ ನಮ್ಮಿಬ್ಬರದು BCom ಮುಗ್ದಿದ್ದೆ ಅಂದ್ಮೇಲೆ ಮುಂದೊಂದು ದಿನ ನಮ್ಗೆ ನೌಕರಿ ಅಂತೂ ಖಂಡಿತ ಸಿಕ್ಕೇ ಸಿಗುತ್ತದೆ. ಅವಾಗ ನಾನ್ ಮೇಲೂ ನೀನ್ ಕೇಳೆಂಬ ಭ್ರಮೆ ಇರೋದೇ ಇಲ್ಲ. ಏನಂತೀರಾ?
ಆದರೂ ನಿಮ್ಮ ಅಣ್ಣನ ಹಣ ಎಲ್ಲದವರನ್ನ ಕೀಳಾಗಿ ನೋಡುವ ಮನುಷ್ಯ.
ಆದ್ರೂ ನಿಮ್ಮನ್ನ ಹಣ ಏನಾದ್ರು ಕೇಳಿ ನೋಡು ಮನುಷ್ಯ ಅಂತಂದ್ರೆ ನಮ್ಮಿಬ್ಬರ ಪ್ರೀತಿಗೆ ವಿಚಾರ ಮಾಡ್ತಾ ಶೀಲಾ, ವಿಚಾರ ಮಾಡಿ ಕಾಲಿಡು.
ಶಂಕರ್, ಅದ್ರ ಬಗ್ಗೆ ನೀನೇನು ತಲೆ ಕೆಡಿಸ್ಕೋಬೇಡ. ಶಂಕರ್, ಈ ನಿನ್ನ ಚಂದುಳ್ಳ ಚೆಲುವೆ ಪಕ್ಕದಲ್ಲಿ ನಿಂತಿರುವಾಗ ಹಾಡಿ ಕುಣಿಬೇಕೆಂಬ ಆಸೆ ಆಗ್ತಿಲ್ವೇ ನನ್ನ ರಾಜ?
ಹೇ ಸಿಂಗಾರ ಸಿರಿಯೇ, ಅಂಗಲಿನಲ್ಲಿ ಬಂಗಾರ ಮಾಯೆ, ಗಾಂಧಾರಿಯಂತೆ ಕಣ್ಮುಚ್ಚಿ ಹೊಗ್ಗನ ಸರಸು ಛಾಯೆ. ಹೇ ಸಿಂಗಾರ ಸಿರಿಯೇ, ಅಂಗಲಿನಲ್ಲಿ ಬಂಗಾರ ಮಾಯೆ, ಗಾಂಧಾರಿಯಂತೆ ಕಣ್ಮುಚ್ಚಿ ಹೊಗ್ಗನ ಸರಸು ಛಾಯೆ. ಮಂದಹಾಸ ಆಹನಗುಮೇಳ ಶ್ರಾವಣ ಮಾಸ
ನೋಡು ಶೀಲಾ, ಹಿಂಗ ತಿಂದ ಮಂಗನಂಗಾಗಿತ್ತು ನೋಡು ನಮ್ಮ ಬಾಳು. ಅದಕ್ಕೆ ಸ್ವಲ್ಪ ಆಗಿ ಎಚ್ಚರದಿಂದ ವಿಚಾರ ಮಾಡಿ ಕಾಲಿಡು.
ಆಯ್ತು ಶಂಕರ್, ನೀನೇನು ನನ್ನ ಬಗ್ಗೆ ವಿಚಾರ ಮಾಡ್ಬೇಡ. ನೀನ್ ಹೋಗಿ ನಿನ್ ಮನೆ ಬಗ್ಗೆ ಅಷ್ಟೇ ವಿಚಾರ ಮಾಡು. ಹೋಗ್ ಶಂಕರ್ ನೀನು.